ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭೆ ಚುನಾವಣೆಯ ಅಂಗವಾಗಿ ಹಮ್ಮಿಕೊಂಡಂಥ ಈ Congress ಪಕ್ಷದ ಚುನಾವಣಾ ಪ್ರಚಾರ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಬಿಜಾಪುರ ಜಿಲ್ಲೆ ಉಸ್ತುವಾರಿ ಸಚಿವರು, ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ Congress ಪಕ್ಷದ ಹಿರಿಯರೇ ಹಾಗೂ ಇಲ್ಲಿದ್ದಂಥ ಎಲ್ಲ ಹಿರಿಯರೇ, ತಾಯಂದಿರೇ ಹಾಗೂ ಯುವಕ ಮಿತ್ರರೇ, ಇವತ್ತು Congress ಪಕ್ಷಕ್ಕೆ ಯಾಕೆ ಮತ ಹಾಕಬೇಕು, ರಾಜು ಆಲೂರವ್ರಿಗೆ ನಾವು ಯಾಕೆ ಮತ ಹಾಕಬೇಕು ಅನ್ನೋದು ನಾನು ಹೇಳ್ತೇನೆ. ಇವತ್ತು ನಮ್ಮ ಸಂಸದರಿಗೆ ಈಗಾಗಲೇ ನಾವು ಹದಿನೈದು ವರ್ಷ ಆಯ್ತು ಹೋಗಿ ಅವಕಾಶ ಕೊಟ್ಟು ಅವ್ರನ್ನ ಆರಿಸಿ ಕಳಿಸಿ, ಇಲ್ಲಿವರೆಗೆ ನಮ್ಮ ಬಿಜಾಪುರ ಜಿಲ್ಲೆಗೆ ಅವ್ರು ಏನು ಕೆಲಸ ಮಾಡಿದಾರೆ ಅಂತ ತಾವು ವಿಚಾರ ಮಾಡಿರಿ. ಇವತ್ತ ಕೇಂದ್ರ ಸರ್ಕಾರ BJP ಸರ್ಕಾರ ಇತ್ತು, ಅವರು ಕೂಡ ತಮ್ಮದೇ ಆದ ಸರ್ಕಾರ ಇಲ್ಲಿ ಇತ್ತು, ತಾವು ಸಂಸದರು ಇದ್ದರು, ಬೇಕಾದಂಥ ಕೆಲಸ ಮಾಡ್ಬೋದಾಗಿತ್ತು. ಆದ್ರೆ ಒಬ್ಬರಾದ್ರೂ ಎಲ್ಲಾರು ಯಾರು ನೋಡಿರಿ ಅವ್ರನ್ನ ಎಲ್ಲಾರು ಬಂದಾರ ಎಲೆಕ್ಷನ್ ಆದ ಹೋದ್ಮೇಲೆ ನೋಡಿರಿ, ಯಾರು ನೋಡಿರಿ ಕೈ ಎತ್ರಿ ಇಲ್ಲಿ ಯಾವಾಗ ಬಂದಾರ ನಿಮ್ಮ ಓಣಿಗೆ ಬಂದಾರ, ಎಲ್ಲಾರು ಬಂದಾರ ಅವ್ರ? ಈಗ ನಮ್ಮ ಇವ್ರು ಹೇಳಿದ್ರು ಹೋಟೆಲ್ ಕಟಕ್ದೊಂಡ್ರು ಐದು ವರ್ಷ ಹೆಂಗಿರ್ತೈತನ್ ಎಲೆಕ್ಷನ್ದಾಗ ಏನ ಆಯ್ಕೆಯಾಗಿ ಹೋಗ್ತಾರ, ಆಗು ಮುಂದಾಗ ಒಂದಿರ್ತಾರ, ಅದು ಹೋದ್ಮೇಲೆ ಬೇರೆನೇ ಆಗ್ತಾರ ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಹಂಗ ಇವತ್ತು ನಮ್ಮ ಪ್ರೊಫೆಸರ್ Raju Alagur ಅವರು, ಅವರು ಎಜುಕೇಟೆಡ್ ಪ್ರೊಫೆಸರ್ ಇದ್ದಂಥವ್ರು, ಅವ್ರನ್ನ ಮತ್ತು ಎರಡು ಬರೀ ಶಾಸಕರಿದ್ದಂಥವ್ರು, ಅನುಭವಸ್ಥರು ಅವರು, ಅವ್ರನ್ನ ಆರಿಸಿ ಕಳಿಸಿದ್ರೆ ನಿಮ್ಮ ಕಷ್ಟ ಸುಖಗಳನ್ನು ಇವತ್ತವರು ಅಲ್ಲಿ ಲೋಕಸಭೆಯಲ್ಲಿ ಹೋಗಿ ಅಲ್ಲಿ ಹೋರಾಟ ಮಾಡ್ತಾರೆ. ಅವ್ರು ಮೋದಿಯವರು ಚುನಾವಣೆ ಬಂದಾಗ ಒಂದೊಂದು ಒಂದೊಂದು ಹೊಸ ಇದು ಹಾಕ್ತಾರ ಅವ್ರು ವೇಷ. ಅವಾಗ ಏನು ಹೇಳಿದ್ರು ಹಿಂದಕ್ಕೆ ಪುಲ್ವಾಮಾ ಅಟ್ಯಾಕ್ ಮಾಡಿದ್ರು, ಅದು ಏನೋ ನಾವು ಮಾಡಿಸಿವಿ ಅಂತ ಹೇಳಿದ್ರು. ಅದು ಮಾಡಿಸಿದ್ ಇವ್ರ ಯೋಧರು ಹೋಗಿ ಅಲ್ಲಿ ಹೋರಾಟ ಮಾಡ್ರಿ, ಇವ್ರೇನು ಬಂದೂಕ್ ಹಿಡ್ಕೊಂಡು ಹೋಗಿ ಇವ್ರು ನಿಂತಾರ, ಕಳ್ಸ್ರಿ ನೋಡೋಣ ಇವ್ರು ಗಡಿಗೆ BJP ಅವ್ರನ್ನ ಹೋಗಿ ನಿಂದಿರ್ಲಿ ಅಲ್ಲೇ ಯುದ್ಧ ಮಾಡ್ಲಿ, ಇವ್ರ ಮಕ್ಕಳನ್ನ ಕಳ್ಸ್ರಿ ನೋಡೋಣ. ಅಲ್ಲಿ ಹೋದ್ರೆ ಎಷ್ಟು ಹುತಾತ್ಮರಾದ್ರು, ಎಷ್ಟು ಮಂದಿ ಜೀವ ಕೊಟ್ರು, ಇವ್ರು ಯಾರು ಒಬ್ಬರ ಜೀವ ಕೊಟ್ಟಾರ? ಅದನ್ನ ಇಲೆಕ್ಷನ್ದಾಗ ನಾವೇ ಮಾಡಿವಿ ಅಂತ ಹೇಳಿ ಮಾಡಿ. ಮುಂದೆ ರಾಮ ಮಂದಿರ ಕಟ್ಟಿದ್ರು, ರಾಮ ಮಂದಿರ ಅವ್ರು ಕಟ್ಟಿಲ್ಲ, ಎಲ್ಲರೂ ಪಟ್ಟಿ ಕೊಟ್ಟಾರ. ಬಡವರು ಕೂಲಿ ಕಾರ್ಮಿಕರು ಮೊದಲು ಮಾಡಿ ಪಟ್ಟಿ ಕೊಟ್ಟಾರ. ಇವತ್ತು ಮುಸಲ್ಮಾನ್ ಸಮಾಜದವರು ಪಟ್ಟಿ ಕೊಟ್ಟವ್ರು ಅದಾರ, ಪ್ರತಿಯೊಬ್ರು ಪಟ್ಟಿ ಕೊಟ್ಟು ಕೊಟ್ಟು ಅದನ್ನ ಕಟ್ಟಾರ, ಅದನ್ನ ನಾವು ಕಟ್ಟಿವಿ ಅಂತ ಹೇಳಿದ್ರು. ಅದಕ್ಕೆ ಮೋದಿಯವರು ಪ್ರತಿಯೊಂದು ಚುನಾವಣೆ ಬರೋನು ಒಂದು ಸುಳ್ಳು ಹೇಳ್ತಾರೆ. ಅವಾಗ ಅಧಿಕಾರ ಬರೋ ಮುಂದಾಗ ಏನ್ ಹೇಳಿದ್ರು, ಏ Congress ಸರ್ಕಾರ ಪೆಟ್ರೋಲ್ ಅಷ್ಟು ಬೆಲೆ ಐತೆ, ಐವತ್ತು ರೂಪಾಯಿ ಆಯ್ತು, ಅರವತ್ತು ರೂಪಾಯಿ ಆಯ್ತು, ನಾ ಬಂದ ಕೂಡಲೇ ಪೂರಾ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಇವ್ರು ಬಂದ ಮೇಲೆ ನೂರು ರೂಪಾಯಿ ಮಾಡಿಬಿಟ್ರು. ಗ್ಯಾಸ್ ಸಿಲಿಂಡರ್ ಅದು ಎಲ್ಲ ತುಟ್ಟೈತಿ, Congress ಸರ್ಕಾರ ಎಪ್ಪತ್ತು ವರ್ಷ ಏನ್ ಮಾಡ್ಯಾರ ಎಲ್ಲ ತುಟ್ಟಿ ಮಾಡ್ಯಾರ, ಎಲ್ಲ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಒಟ್ಟು ಬಂದ ಕೂಡಲೇ ಸೀದಾ ಡಬಲ್ ಮಾಡಿಬಿಟ್ರು. ಅದಕ್ಕೆ ಈ ಬರೋ ಚುನಾವಣೆಯಲ್ಲಿ ನಮ್ಮ Raju Alagur ಅವ್ರನ್ನ ತಾವು ಅತಿ ಹೆಚ್ಚು ಮತಗಳಿಂದ ಏಳನೇ ತಾರೀಕಿಗೆ ತಾವು ಮತವನ್ನು ಕೊಟ್ಟು ಆರಿಸಿ ಕಳಿಸಿದ್ರೆ ಅವ್ರು ಇವೆಲ್ಲ ಕೆಲವು ತಮ್ಮ ಸಮಸ್ಯೆಗಳನ್ನು ಅವ್ರು ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಗೆಹರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ Congress ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಇದೇ BJP ಅವ್ರು ಏನ್ ಹೇಳ್ತಿದ್ರು ಇಲೆಕ್ಷನ್ ಕಿ ಮೊದಲ, ಏ ಎಲ್ಲಿ ಕೊಡ್ತಾರೆ ಇವರೆಲ್ಲ ಸುಳ್ಳು ಹೇಳ್ತಾರ, ಎಲೆಕ್ಷನ್ ಆಗೋಣ ಏನೂ ಕೊಡೋದಿಲ್ಲ ಅಂತ ಹೇಳ್ತಿದ್ರು. ಇವತ್ತು ತಾವು ನೋಡಾಕತ್ತೀರಿ, ಪ್ರತಿಯೊಬ್ಬರು ಹೆಣ್ಮಕ್ಳು ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಬರಾಕ್ತಾವಿಲ್ಲ ನಿಮ್ಗೆ? ಕೈ ಹತ್ರಿ ಯಾರ್ಯಾರಿಗೆ ಅದ್ರ ಮಹಾಲಕ್ಷ್ಮಿ ಯೋಜನೆ ಅಡಿ ಎಷ್ಟು? ಒಂದ್ ಲಕ್ಷದು, ಈ ಇಪ್ಪತ್ನಾಲ್ಕು ಸಾವಿರ ಇದು ಬೇರೆ, ಮತ್ತು ಹತ್ತು ಕೆಜಿ ಅಕ್ಕಿ. ಇವತ್ತ Congress ಸಿದ್ದರಾಮಯ್ಯ ಸಾಹೇಬ್ರು ಏನ್ ಹೇಳಿದ್ರು, ಯಾರೂ ಬಡವರು ಉಪವಾಸ ಮಕ್ಕೋಬಾರ್ದು ಅಂತ ಹೇಳಿ ಕಳೆದ ಸರ್ಕಾರ ಮೊದಲು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟನೇ ಒಳಗ ಏಳು ಕೆಜಿ ಅಕ್ಕಿ ಕೊಡ್ಬೇಕಂತ ಮಾಡಿದ್ರು. ಏಳು ಕೆಜಿ ಅಕ್ಕಿ ಕೊಡ್ತಿದ್ರಿಲ್ಲ ಮೊದಲ. ಇವ್ರು BJP ಸರ್ಕಾರದವ್ರು ಬಂದ ಮೇಲೆ ಅದನ್ನ ಕಡಿತ ಮಾಡಿದ್ರು, ಕಡಿಮೆ ಮಾಡಿದ್ರು. ಮತ್ತೆ ನಮ್ಮ Congress ಸರ್ಕಾರ ಏನ್ ಹೇಳ್ತಂದ್ರ, Congress ಅಧಿಕಾರಕ್ಕೆ ಬಂದ್ರ ಹತ್ತು ಕೆಜಿ ಅಕ್ಕಿ ನಾವು ಕೊಡ್ತೀವಿ ಅಂತ ಹೇಳಿದ್ರಿ. ಹತ್ತು ಕೆಜಿ ಅಕ್ಕಿ ಕೊಡಾಕ್ತಾರೆ, ಐದು ಕೆಜಿ ಕೊಟ್ರು ಐದು ಕೆಜಿ ದುಡ್ಡನ್ನ ನಿಮ್ಮ ಅಕೌಂಟಿಗೆ ಜಮಾ ಮಾಡಾಕತ್ತಾರ. ಹೌದಾ ಇಲ್ಲ? ಅದ್ರ ಜೊತೆಗೆ ಯುವಕರಿಗೆ ಯುವ ನಿಧಿ ಅಂತ ಹೇಳಿ ಕೊಡ್ತಾರೆ. ಕರೆಂಟ್, ನೀವೆಲ್ಲ current M M P election ಅನ್ನು ಮತ್ತೆ ಬರ್ತಾರೆ ಕ್ಯಾಂಡಿಡೇಟ್, ನನ್ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿಯವ್ರು ನೋಡಿ ಓಟ್ ಹಾಕ್ರಿ ಅಂತ ಹೇಳ್ತಾರ. ಅಂದ್ರೆ ನಾಳೆ ಹತ್ತು ಹೊಂಟರಿಂದ ಏನಾರ ಕೆಲಸ ಬಂದ್ರೆ ನೀವು ಮೋದಿಯವ್ರ ಅಂತ ದಿಲ್ಲಿಗೆ ಹೋಗುದಾ? ನೀವು ಅಲ್ಲಿ ಒಳಗೂ ಬಿಡುದಿಲ್ಲ ನಿಮ್ಮನ್ನ, ಬಂದೂಕ್ ಹಿಡ್ಕೊಂಡು ನಿಂತಿರ್ತಾರ ಅಲ್ಲಿ ಗೇಟ್ನಾಗೆ ಬಿಡುದಿಲ್ಲ. ಇವರೇ ಸಿಕ್ಕಿಲ್ಲ ಅಂದ್ರೆ ಅವ್ರನ್ನೆಲ್ಲ ಹುಡುಕಾಡ್ಕೊತ ಹೋಗೋರು ನೀವು. ಅದಕ್ಕ ಈ ಸಲ ಬದಲಾವಣೆ ಮಾಡ್ರಿ, ಹೊಸ ಅಭ್ಯರ್ಥಿಗಳಿಗೆ ಹೊಸ ಮುಖಕ್ಕೆ ತಾವು ಅವಕಾಶ ಮಾಡಿಕೊಡ್ರಿ. ಅವ್ರು ನಿಮ್ ನಿಮ್ ಪರವಾಗಿ ಇವತ್ತಲ್ಲಿ ಲೋಕಸಭೆಯಲ್ಲಿ ಹೋರಾಟ ಮಾಡಿ ನಮ್ಮ ಬಿಜಾಪುರಕ್ಕೆ ಏನ್ ಸಮಸ್ಯೆಗಳದಾವ, ನೀರಾವರಿ ಯೋಜನೆ ಬಹುತೇಕ ವಿಚಾರ ಮಾಡ್ರಿ. ಇವತ್ತು ಎರಡ್ ಸಾವಿರ ಹದಿಮೂರು ಕುಡಿಯಾಕ ನೀರ್ ಇರ್ತಿದ್ದಿಲ್ಲ ಬಿಜಾಪುರ ಜಿಲ್ಲೆ ಅಂದ್ರೆ ಏನಿದು ಬರಗಾಲ ಜಿಲ್ಲೆ ಇದು. ಇಲ್ಲಿ ಹೆಣ್ಣು ಕೊಡಕ್ ಒಲ್ಲತ್ತಿದ್ರಿ ನಮ್ಮ ಬಿಜಾಪುರ ಜಿಲ್ಲೆಗೆ, ಹೆಣ್ಣು ಕೊಡಕ್ ಒಲ್ಲತ್ತಿರಿ. ಯಾಕಂದ್ರೆ ನಿಮ್ಮ ಊರಾಗ ಕುಡಿಯಾಕ ನೀರಿಲ್ಲಪ್ಪ, ನಮ್ಮ ಮಕ್ಕಳನ್ನ ಕೊಟ್ಟು ಎಲ್ಲ ಹೆರಣ ಕೆಡುನು ಬ್ಯಾಡತ್ತಿದ್ರು, ಬೇರೆ ಜಿಲ್ಲಾದಾಗ ಹೋಗಿ ಕೇಳಿದ್ರು. ಅಂತ ಪರಿಸ್ಥಿತಿ ಒಳಗೆ ನಾವ್ ಇದ್ದೀವಿ ಇಲ್ಲಿ. ಇವತ್ತ ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ ಆಗ್ಯಾರ. Congress ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಿಂದ ಇವತ್ತ ಬೇಗಂ ತಲಾಬ್ ಕೆರಿ ತುಂಬಿದ್ರು, ಭೂತ್ನಾಳ್ ಕೆರಿ ತುಂಬಿದ್ರು. ಭೂತ್ನಾಳ್ ಕೆರಿಗೆ ಮತ್ತೆ ಈಗ ಅಕ್ವಾಡಕ್ಟ್, ತಿಡಗುಂದಿ ಅಕ್ವಾಡಕ್ಟ್ ಮತ್ತೆ ನೀರ್ ಬಿಡುವಂತ ವ್ಯವಸ್ಥೆ ಮಾಡಿದಾರ ಅಂತ ಹೇಳಿ ಇವತ್ತು ನೀವು ನೀರ್ ಕಾಣಕತ್ತೀರಿ. ಇವತ್ತು ಸಾಯಿ ಮುಂದಾಗ ನಾವ್ ಏನ್ ಕೇಳ್ತೀವಿ? ಹಾ, ಸಾಯಿ ಮುಂದಾಗ ಒಂದ್ ಹನಿ ನೀರ್ ಹಾಕ್ರಿಪ್ಪ ಅಂತ ಕೇಳ್ತೀವಿ. ಏನ್ ನಮ್ ಕಪಾಟ್ನಾಗ ಬಂಗಾರ ಇಟ್ಟಿವ್ರಿ ತಂದ್ ಬಾಯಾಗ ಹಾಕ್ರಿ ಅಂತ ಯಾರು ಕೇಳ್ತೀರಿ? ಏನ್ ಕಪಾಟ್ನಾಗ ರೊಕ್ಕ ಇಟ್ಟಿವ್ರಿಪ್ಪ ತಂದ್ ಹಾಕ್ರಿ ಅಂತ ಕೇಳ್ತೀರಿ. ಎಲ್ಲಾರ್ಗಿ ಬೇಕಾಗಿ ಪ್ರಾಣಿ ಪಕ್ಷಿ ಮೊದಲು ಮಾಡಿ ಎಲ್ಲಾರ್ಗಿ ಬೇಕಾಗಿದ್ದು ನೀರ. ಅಂತ ಒಂದು ಕೆಲಸ ಇವತ್ತು ಎಂ ಬಿ ಪಾಟೀಲ್ರು ಮಾಡ್ಯಾರ. ಇವತ್ತು ಜಿಗಜಿಣಗಿ ಸಾಹೇಬ್ರಿಗೆ ಅವ್ರೇನು ಅಧಿಕಾರ ಇದ್ರು ಎಲ್ಲಿ ಹೊರಗೆ ಬಂದಿಲ್ಲ, ಅವ್ರ ಮನ್ಯಾಗೆ ಕೂತಾರ ಅವ್ರ ಅಧಿಕಾರ ಇಟ್ಕೊಂಡ. ಅದಕ್ಕೆ ಬೇಡ ಬೇಡ ಅಂತೇಳಿ ಸುಮ್ ಮನ್ಯಾಗ ಕುಂಡ್ರಿಸಿ ಬಿಡ್ರಿ ಅವ್ರನ್ನ, ಸಾಕ್ ರೆಸ್ಟ್ ಮಾಡ್ಲಿ. ಇನ್ನು ಹೊಸದಾಗಿ ಊರು ಓಡಾಡುವಂತ ನಮ್ಮ ಕೆಲಸ ಮಾಡುವಂತ Raju Alagur ಅವ್ರಿಗೆ ಇದೊಂದು ಸರಿ ಎಲ್ಲಾರು ನಾವು ನೀವೆಲ್ಲ ಸೇರಿ ಅವಕಾಶ ಮಾಡಿಕೊಡೋಣ ಅಂತ ಹೇಳಿ.